ಸ್ನೇಹಿತರೆ, ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಗೆಳೆಯರೇ, ನವೆಂಬರ್ 1 ಬಂದರೆ ನಮ್ಮೆಲ್ಲರಿಗೂ ರಾಜ್ಯೋತ್ಸವದ ಸಂಭ್ರಮ. ಬಾನೆತ್ತರಕ್ಕೆ ಹಾರಾಡುತ್ತೆ ಕನ್ನಡದ ಸಾಂಸ್ಕೃತಿಕ ಬಾವುಟಗಳು. ಕರ್ನಾಟಕದಾದ್ಯಂತ ಧ್ವಜಾರೋಹಣ ನಡೆಯುತ್ತೆ. ಆತಿಥ್ಯದ ಸಿಹಿಯನ್ನ ಹಂಚ್ತೀವಿ. ಯಾಕೆ? ನವೆಂಬರ್ 1 ಕನ್ನಡ ರಾಜ್ಯೋತ್ಸವ. ಆದರೆ ಈ ರಾಜ್ಯೋತ್ಸವ ಯಾಕೆ ಆಚರಿಸ್ತೀವಿ? 6 ದಶಕಗಳ ಹಿಂದೆ ಈ ಕಪ್ಪು ಮಣ್ಣಿನ ನಾಡು ಹೇಗಿತ್ತು? ಇವತ್ತು ನಾವು ನೋಡೋ ಈ ಸುಂದರ ಕರ್ನಾಟಕ ರೂಪುಗೊಂಡಿದ್ದು ಹೇಗೆ? 5 ಪ್ರಾಂತ್ಯಗಳಾಗಿ ವಿಭಜನೆಯಾಗಿದ್ದ ಈ ಕನ್ನಡ ನಾಡನ್ನ ಒಂದುಗೂಡಿಸಿದ್ದು ಹೇಗೆ? ಈ ಮಹಾನ್ ಸಾಧನೆ ಹಿಂದಿದ್ದ ಆ ಶ್ರಮ ಸಾಧಕರು ಯಾರು? ಅದರ ಹೋರಾಟದ ರೀತಿ ಹೇಗಿತ್ತು? ಈ ಒಕ್ಕೂಟಕ್ಕೆ ಬಲಿದಾನ ನೀಡಿದ ವೀರರು ಯಾರು? ಆ ಮಹಾಪುರುಷರ ಮಾಡಿದ ಸಾಹಸ ಹೇಗಿತ್ತು? ಇದರ ಬಗ್ಗೆ ನಮ್ಮಲ್ಲಿ ಸಾಕಷ್ಟು ಜನರಿಗೆ ಗೊತ್ತೇ ಇಲ್ಲ. ಜೈ ಕರ್ನಾಟಕ ಅಂತ ಬಾಯಿ ತುಂಬ ಹೇಳೋಕ್ಕೂ ಮುನ್ನ ಕನ್ನಡ ಕರ್ನಾಟಕದ ಬಗ್ಗೆ ಗೊತ್ತಿರಬೇಕಲ್ಲವೇ? ಕೆಲವರು ನಾವು ಕನ್ನಡ ಪರ ಹೋರಾಟಗಾರರು, ಕನ್ನಡಮ್ಮನ ಮಕ್ಕಳು ಅಂತ ಹೇಳ್ಕೋತಾರೆ. ಆದರೆ ಕನ್ನಡದಲ್ಲಿ ಎಷ್ಟು ಅಕ್ಷರಗಳಿವೆ ಅಂತ ಗೊತ್ತಿರಲ್ಲ, ಕನ್ನಡದ ಇತಿಹಾಸದ ಬಗ್ಗೆ ಅರಿವಿರಲ್ಲ. ಗಂಡು ಮೆಟ್ಟಿದ ನಾಡು ಗಂಡುಗಲಿಗಳು ಅಂತ ಹೇಳ್ಕೊಳ್ಳೋ ಮುಂಚೆ ಕರ್ನಾಟಕ ಕನ್ನಡದ ಬಗ್ಗೆ ಗೊತ್ತಿರಬೇಕಲ್ಲವೇ? ಗೆಳೆಯರೇ, ಅವಮಾನದ ಕಿಚ್ಚಿನಿಂದಲೇ ಕನ್ನಡ ನಾಡನ್ನ ಮರುಸ್ಥಾಪಿಸಿದ ಮಹಾವಂಶ ಅದು. ಪಲ್ಲವರ ಸೊಕ್ಕನ್ನ ಮುರಿದು ಕನ್ನಡವನ್ನ ದೇಶದ ಮೂಲ ಮೂಲೆಯಲ್ಲೂ ಹಬ್ಬಿಸಿದ ಮಹಾವಂಶ ಅದು. ಅಷ್ಟೇ ಅಲ್ಲ, ತ್ರಿಕೂಟರು, ಅಭಿಹಾರರು, ಸೇಂದ್ರರು, ಕಂಚಿ ಪಲ್ಲವರು, ಪರ್ಯಂತ್ರಿಕರು, ಶಾಕಸ್ಥಾನರ ವಿರುದ್ಧ ಹೋರಾಡಿ ವಿಜಯ ಸಾಧಿಸಿ ಪರಾಕ್ರಮ ಮೆರೆದ ವಂಶ ಅದು. ಅಶ್ವಮೇಧ ಯಾಗವನ್ನ ಮಾಡಿ ಗೆದ್ದು 144 ಹಳ್ಳಿಗಳನ್ನ ತಾಳಗುಂದದ ಬ್ರಾಹ್ಮಣರಿಗೆ ದಾನವಾಗಿ ಕೊಟ್ಟು ಧರ್ಮನಿಷ್ಠೆಯ ಮೆರೆದ ವಂಶ. ವೀರ ಪರಾಕ್ರಮರು ಮೆರೆದ ಜಗದಂಕ ಮಲ್ಲರು ಆಳಿದ್ದ ಕದಂಬ ಸಾಮ್ರಾಜ್ಯ. ಇಲ್ಲಿನ ಸಂಸ್ಕೃತಿ ವೈಭವವನ್ನ ಪ್ರಪಂಚಾದ್ಯಂತ ಹಬ್ಬಿಸಿ ಸುವರ್ಣ ರಾಜ್ಯವನ್ನಾಗಿ ಮಾಡಿ ಆಳಿದ ವಿಜಯನಗರ ಸಾಮ್ರಾಜ್ಯದ ಕೊಡುಗೆ ಈ ನಾಡು. ಇಂತಹ ಗಂಡು ಮೆಟ್ಟಿದ ನಾಡು ಒಂದಾಗಿ ಕರ್ನಾಟಕವಾಗಿ ಒಂದು ರಾಜ್ಯವಾಗಿದ್ದು 63 ವರ್ಷಗಳ ಹಿಂದೆ. ಆವತ್ತು ಮೊಘಲರು, ಬ್ರಿಟಿಷರು, ನಿಜಾಮರು, ಮೈಸೂರಿನ ರಾಜರ ಆಳ್ವಿಕೆಯಲ್ಲಿ ಖಂಡ ಖಂಡವಾಗಿದ್ದ ಕನ್ನಡ ನಾಡು 1956 ನವೆಂಬರ್ 1ರಂದು ಒಂದಾಗಿತ್ತು. ಇವತ್ತು ನಾವು ನೀವು ನೋಡೋ ಕರ್ನಾಟಕ ಸಿದ್ಧವಾಗಿದ್ದೇ ಆವತ್ತು. ಹಾಗಾದ್ರೆ ಸ್ವತಂತ್ರ ಬಂದು 9 ವರ್ಷಗಳ ಕಾಲ ಈ ಕನ್ನಡ ನಾಡು ಹೇಗಿತ್ತು ಅನ್ನೋದನ್ನ ತಿಳ್ಕೊಳ್ಳೋಣ ಬನ್ನಿ. ಅದು 1947 ಆಗಸ್ಟ್ 15 ಬ್ರಿಟಿಷರಿಂದ ಭಾರತ ಸ್ವತಂತ್ರವಾದ ದಿನ. ಅಷ್ಟೇ ಅಲ್ಲ, ಬ್ರಿಟಿಷರು ಇಲ್ಲಿನ ರಾಜಮನೆತನಗಳಿಗೆ ಅವರವರ ಪ್ರದೇಶಗಳನ್ನ ಮತ್ತೆ ಪುನಃ ಒಪ್ಪಿಸಿ ಹೋದರು.
ಹೀಗಾಗಿ 500ಕ್ಕೂ ಹೆಚ್ಚು ರಾಜಮನೆತನಗಳಿಗೆ ಕೈ ಸೇರಿದ ಪ್ರದೇಶಗಳನ್ನ ಒಟ್ಟುಗೂಡಿಸಿ ವಿಶ್ವಾಸಕ್ಕೆ ತಗೋಬೇಕಾಗಿ ಬಂತು. ಆಗಸ್ಟ್ 15ರ ಒಳಗೆ ಸಾಕಷ್ಟು ಪ್ರದೇಶಗಳು ಭಾರತ ಒಂದೇ ದೇಶ ಅಂತ ವಿಲೀನಗೊಂಡ್ರೆ ಮತ್ತೆ ಹಲವು ಭಾರತದ ಅವಿಭಾಜ್ಯ ಅಂಗವಾಗಿ ಗುರುತಿಸಿಕೊಂಡವು. ಆದರೆ ದಕ್ಷಿಣ ಭಾರತದಲ್ಲಿ ಭಾಷಾವಾರು ರಾಜ್ಯಗಳ ರಚನೆಯ ಕೂಗು ಶುರುವಾಗಿತ್ತು. ಅದು 1890ರಿಂದಲೇ ಇತ್ತು. ಆದರೆ ಸ್ವತಂತ್ರ ಬಂದ ನಂತರ ಸ್ವಲ್ಪ ಹೆಚ್ಚಾಗಿತ್ತು. ಕನ್ನಡ ನಾಡು ಕರ್ನಾಟಕದ ಏಕೀಕರಣ ಅಂತ ಹೇಳಿದ ಕ್ಷಣವೇ ನಮಗೆ ನೆನಪಾಗೋದು ಮೊದಲ ಪುರುಷ ಆಲೂರು ವೆಂಕಟರಾಯರು. ಇವರನ್ನ ಕರ್ನಾಟಕದ ಕುಲಪುರೋಹಿತ ಅಂತ ಕರಿತೀವಿ. ಅವರ ಸತತ ಪರಿಶ್ರಮದ ಪ್ರಯತ್ನದಿಂದಲೇ ಇವತ್ತು ಕರ್ನಾಟಕ ಒಂದಾಗಿರೋದು. ಇಲ್ಲಿ ಇನ್ನೂ ಸಾಕಷ್ಟು ಹೋರಾಟಗಾರರ ಹೆಸರನ್ನ ನೆನೆಯಬೇಕಿದೆ. ಅಂಥವರಲ್ಲಿ ಮೊದಲಿಗರಾಗಿ RH Deshpande ನಿಲ್ತಾರೆ. ಧಾರವಾಡದಲ್ಲಿ 1890ರಲ್ಲಿ ಮೊಟ್ಟ ಮೊದಲ ಬಾರಿಗೆ ಕನ್ನಡದ ವಿದ್ಯಾವರ್ಧಕ ಸಂಘವನ್ನ ಹುಟ್ಟುಹಾಕಿದ್ರು. ಅವರ ಗುರಿ ಎಲ್ಲ ಕನ್ನಡ ಭಾಷಿಕರನ್ನ ಒಟ್ಟುಗೂಡಿಸೋದು ಹಾಗೂ ಕನ್ನಡ ಸಾಹಿತ್ಯವನ್ನ ಉತ್ತೇಜಿಸುವ ಕಾರ್ಯ ಆಗಿತ್ತು. ನಂತರ ಬೆಂಗಳೂರಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು, ಶಿವಮೊಗ್ಗದಲ್ಲಿ ಕರ್ನಾಟಕ ಸಂಘ, ಕಾಸರಗೋಡಿನಲ್ಲಿ ಕರ್ನಾಟಕ ಸಮಿತಿ ಉದಯವಾದವು. ಇದಾದ ನಂತರ Gudleppa Hallikeri, Siddappa Kambli, RH Deshpande, Rangarao Diwakar, Srinivasarao Kaujalgi, Srinivasarao Mangalwade, Kengal Hanumanthaiah, Golur Ramaswamy Iyengar, S Nijalingappa, T Mariyappa, Subrahmanya, Savkar Chennaiah, HK Veeranagouda, HC Dasappa, H Siddaiah, KR Karanth, BS Kakkilaya, BV Kakkilaya ಮತ್ತು ಅ.ನ ಕೃಷ್ಣಮೂರ್ತಿಯರಂತಹ ಘಟಾನುಘಟಿ ಮೇಧಾವಿಗಳು ಕೈಜೋಡಿಸಿದರು. ಆವತ್ತಿನ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕನ್ನಡ ಸಾಹಿತ್ಯ ಗಟ್ಟಿಗೊಳಿಸೋದಕ್ಕೆ ವೇದಿಕೆಯನ್ನ ಕಲ್ಪಿಸಿಕೊಟ್ರು. ಇದಕ್ಕೆ ಉಸ್ತುವಾರಿ ಸಚಿವರಾಗಿ ನೇಮಕಗೊಂಡಿದ್ದು ಸರ್ ಎಂ ವಿಶ್ವೇಶ್ವರಯ್ಯ. ಅದ್ಭುತ ಯಶಸ್ವಿಯಾಗಿ ನಡೆಸಿಕೊಟ್ಟರು ಸರ್ ಎಂ ವಿಶ್ವೇಶ್ವರಯ್ಯನವರು. ಹೋರಾಟದ ಕೂಗಿಗೆ ಕಿವಿಗೊಡದ ಆವತ್ತಿನ ಕಾಂಗ್ರೆಸ್ ಪಕ್ಷಕ್ಕೆ ಪಾಠ ಕಲಿಸೋಕೆ ಅದೇ ಪಕ್ಷದಲ್ಲಿ ಇದ್ದ AJ ದೊಡ್ಡಮೇಟಿನವರು ರಾಜೀನಾಮೆ ಕೊಟ್ಟು 1953ರಲ್ಲಿ ಮರುಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ವಿರುದ್ಧ ನಿಂತು ಜಯ ಸಾಧಿಸ್ತಾರೆ. ಏಕೀಕರಣದ ಹೋರಾಟಗಾರರ ಶ್ರಮಕ್ಕೆ ಎಲ್ಲೆಡೆ ಬೆಲೆ ಸಿಕ್ತು. ಹುಬ್ಬಳ್ಳಿಯಲ್ಲಿ ನಡೆತಿದ್ದ ಕಾಂಗ್ರೆಸ್ ಸಭೆಗೆ ಬಹುಸಂಖ್ಯೆಯಲ್ಲಿ ಕನ್ನಡ ಪರ ಹೋರಾಟಗಾರರು ಮುತ್ತಿಗೆ ಹಾಕ್ತಾರೆ. ಕಾಂಗ್ರೆಸ್ ಪಕ್ಷದವರಿಗೆ ನಡಕ ಹುಟ್ಟಿಸೋ ಅಷ್ಟು ಆವತ್ತು ಕನ್ನಡ ಹೋರಾಟಗಾರರ ರೋಷ ಉದ್ವೇಗಗೊಂಡಿತ್ತು. ಆವತ್ತು ನಿಜಲಿಂಗಪ್ಪನವರ ಮೇಲೆ ಹೋರಾಟಗಾರರಿಂದ ಹಲ್ಲೆ ನಡೆಯುತ್ತೆ. ಗುದ್ಲೆಪ್ಪ ಹಳ್ಳಿಕೇರಿ ಅವರ ಕಾರನ್ನ ಸುಟ್ಟಾಕ್ತಾರೆ. ಅಷ್ಟರ ಮಟ್ಟಿಗೆ ಕನ್ನಡ ಪರ ಹೋರಾಟ ತೀವ್ರವಾಗಿತ್ತು. ಲಾಠಿ ಚಾರ್ಜ್ ಆಗುತ್ತೆ, ಕರ್ಫ್ಯೂ ಜಾರಿಯಾಗುತ್ತೆ, ಕೆಲ ಹೋರಾಟಗಾರರನ್ನ ಕೂಡ ಬಂಧಿಸಲಾಗುತ್ತೆ. ಕೋರ್ಟಲ್ಲಿ ಹೋರಾಟಗಾರರ ಪರ ವಾದ ಮಾಡಿ ಅವರನ್ನ ಬಿಡಿಸ್ಕೊಂಡ್ಬರೋದ್ರಲ್ಲಿ ಯಶಸ್ವಿ ಆಗ್ತಾರೆ SR ಬೊಮ್ಮಾಯಿನವರು.
1953 ಅಕ್ಟೋಬರ್ 1 ಆಂಧ್ರ ಪ್ರದೇಶ ಭಾಷಾವಾರು ರಾಜ್ಯವಾಗಿ ರಚನೆಯಾಯಿತು. ಹಾಗೆ ಮದ್ರಾಸ್ ಹಿಡಿತದಲ್ಲಿ ಇದ್ದ ಬಳ್ಳಾರಿ ಮೈಸೂರು ರಾಜ್ಯಕ್ಕೆ ಸೇರ್ತು. ಇದು ಭಾಷಾವಾರು ಹೋರಾಟಕ್ಕೆ ಸಿಕ್ಕ ಮೊದಲ ಜಯ. ಕರ್ನಾಟಕ ಒಂದಾಗಿ ಹೋದರೆ ಉತ್ತರ ಕರ್ನಾಟಕ ಪ್ರಾಬಲ್ಯ ಜಾಸ್ತಿಯಾಗಿ ಮುಖ್ಯಮಂತ್ರಿಯ ಕುರ್ಚಿ ನಿಮ್ಮ ಕೈ ತಪ್ಪಿ ಹೋಗಬಹುದು ಅಂತ ಕೆಂಗಲ್ ಹನುಮಂತಯ್ಯನವರಿಗೆ ಕೆಲವರು ಹೇಳಿದ್ರಂತೆ. ಆದರೆ ಕುರ್ಚಿ ಹೋದರೂ ಪರವಾಗಿಲ್ಲ, ಕರ್ನಾಟಕ ಮಾತ್ರ ಒಂದಾಗಲೇಬೇಕು ಅಂತ ಹೋರಾಟಕ್ಕೆ ಕೈ ಜೋಡಿಸಿದ್ರು ಹನುಮಂತಯ್ಯನವರು. ಇಷ್ಟೆಲ್ಲ ಹೋರಾಟದ ನಂತರ ನವೆಂಬರ್ 1 1956ರಂದು ಕನ್ನಡ ಮಾತಾಡುವ ಜನರ ಎಲ್ಲ ಪ್ರದೇಶಗಳನ್ನು ಒಂದುಗೂಡಿಸಿ ಏಕೀಕೃತ ಮೈಸೂರು ರಾಜ್ಯ ಅಂತ ಮಾಡಲಾಯಿತು. ಇದೇನು ಮೈಸೂರು ರಾಜ್ಯ ಅಂತೀರಾ? ಆವತ್ತಿಗೆ ಕರ್ನಾಟಕವನ್ನ ಮೈಸೂರು ಅಂತಲೇ ಕರೀತಿದ್ದಿದ್ದು. 1973 ನವೆಂಬರ್ 1ರಂದು ಮೈಸೂರು ರಾಜ್ಯ ಅಂತ ಇದ್ದಿದ್ದನ್ನ ಕರ್ನಾಟಕ ಅಂತ ಮರುನಾಮಕರಣ ಮಾಡಲಾಯಿತು. ಮಹಾನ್ ಮೇಧಾವಿಗಳ ಪರಿಶ್ರಮದ ಹೋರಾಟದಿಂದ ಕನ್ನಡ ಕರ್ನಾಟಕ ಒಂದಾಯಿತು. ಇಲ್ಲಿ ಅದೆಷ್ಟೋ ನಿಸ್ವಾರ್ಥ ಹೋರಾಟಗಾರರ ಹೆಸರನ್ನ ತಿಳಿಯದೇ ಇರಬಹುದು. ಆದರೆ ಅವರೆಲ್ಲರಿಗೂ ನಮ್ಮ ಕಡೆಯಿಂದ ಜೈ ಭುವನೇಶ್ವರಿ, ಜೈ ಕನ್ನಡಾಂಬೆ. ಇದರ ಮಧ್ಯೆಯೂ ನಮ್ಮ ರಾಯದುರ್ಗ ಆಂಧ್ರದ ಪಾಲಾಯಿತು. ಕಾಸರಗೋಡು ಕೈತಪ್ಪಿ ಹೋಯಿತು. ಕಯ್ಯಾರ ಕಿ ನರಯ್ಯವರು ತಮ್ಮ ಗೀತೆಯ ಮುಖಾಂತರ ಒಂದಾಗಿ ಬನ್ನಿ ಅಂತ ಎಷ್ಟೋ ಕೇಳ್ಕೊಂಡ್ರು ಕಾಸರಗೋಡು ಒಂದಾಗ್ಲೇ ಇಲ್ಲ. ಇನ್ನು ಮಡಕಶಿರ ನಮ್ಮ ನಂಟನ್ನ ಬಿಟ್ಟು ಹೋಯಿತು. ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಕರಾವಳಿ ಕನ್ನಡ ಮಧ್ಯೆ ಇವತ್ತು ಕರ್ನಾಟಕ ಒಂದಾಗಿ ನಿಂತಿದೆ. ಕನ್ನಡ ಅನ್ನೋ ಮೊದಲು ಕನ್ನಡದ ಇತಿಹಾಸ ಗೊತ್ತಿರಬೇಕಲ್ಲವೇ ಸ್ನೇಹಿತರೆ? ಇದು ಕನ್ನಡದ ಬಗ್ಗೆ. ಇಂತಹ ಕುತೂಹಲಕಾರಿ ವಿಷಯಗಳೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ. ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.